ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 15ನೇ ವಚನ, 16ನೇ ವಚನ, 17ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಲೋಕವನ್ನಾಗಲಿ ಲೋಕದಲ್ಲಿರುವವುಗಳನ್ನಾಗಲಿ ಪ್ರೀತಿಸಬೇಡಿರಿ. ಯಾವನಾದರೂ ಲೋಕವನ್ನು ಪ್ರೀತಿಸಿದರೆ ತಂದೆಯ ಮೇಲಣ ಪ್ರೀತಿಯು ಅವನಲ್ಲಿಲ್ಲ. ಲೋಕದಲ್ಲಿರುವ ಶರೀರದಾಶೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ ಈ ಮೊದಲಾದವುಗಳೆಲ್ಲವೂ ತಂದೆಯಿಂದ ಹುಟ್ಟದೆ ಲೋಕದಿಂದ ಹುಟ್ಟಿದವುಗಳಾಗಿವೆ. ಲೋಕವು ಅದರ ಆಶೆಯು ಗತಿಸಿ ಹೋಗುತ್ತವೆ, ಆದರೆ ದೇವರ ಚಿತ್ತವನ್ನು ನೆರವೇರಿಸುವವನು ಎಂದಿಗೂ ಇರುವನು. ವಾಕ್ಯದ ಶಿರೋನಾಮೆ ನೋಡುವಾಗ ದೇವರ ಚಿತ್ತ ನೆರವೇರಿಸುವವನು ಎಂಬುದಾಗಿ. ಈ ವಾಕ್ಯದಲ್ಲಿ ದೇವರ ಚಿತ್ತ ಯಾವ ರೀತಿಯಾಗಿ ನೆರವೇರಿಸಬೇಕೆಂಬುದಾಗಿ ನಾವು ಈ ವಾಕ್ಯದ ಮೂಲಕ ತಿಳಿದುಕೊಳ್ಳುವಂತವರಾಗೋಣ. ಲೋಕವನ್ನು ಪ್ರೀತಿಸಬೇಡ್ರಿ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಲೋಕವನ್ನು ನಾವು ಪ್ರೀತಿಸುವಾಗ ಲೋಕದ ಆಸೆಗಳು ಗತಿಸಿ ಹೋಗುತ್ತವೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಲೋಕದಲ್ಲಿ ಇರ್ತಕ್ಕಂಥ ಆಸೆಗಳು, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಇವೆಲ್ಲವೂ ದೇವರಿಂದ ಹುಟ್ಟಿದಂಥದ್ದಲ್ಲ, ಇದು ಲೋಕದಿಂದ ಹುಟ್ಟಿದ್ದು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಹಾಗಾದರೆ ನಾವು ಯೇಸು ಕ್ರಿಸ್ತರೊಟ್ಟಿಗೆ ತಂದೆಯಾದ ದೇವರು, ಸರ್ವ ಸೃಷ್ಟಿಕರ್ತನು, ಲೋಕದ ಒಡೆಯನು, ಎಲ್ಲರ ರಕ್ಷಕನು ಆದಂತ ಯೇಸು ಕ್ರಿಸ್ತನನ್ನು ನಾವು ಪ್ರೀತಿಸುವುದಾದರೆ ನಿತ್ಯ ನಿರಂತರವಾದ ಜೀವಿತ ನಮ್ಮದಾಗುತ್ತದೆ. ಒಂದು ವೇಳೆ ನಾವು ಲೋಕವನ್ನು ಪ್ರೀತಿಸುವಾಗ, ಲೋಕವನ್ನು ಹಿಂಬಾಲಿಸುವಾಗ ದೇವರ ಮೇಲಣ ಪ್ರೀತಿ ನಮಗೆ ಇಲ್ಲದಂತಾಗುತ್ತದೆ. ನಾವು ಲೋಕವನ್ನು ಪ್ರೀತಿಸುವವರಾಗಿದ್ದೇವಾ? ನಮ್ಮ ಸೃಷ್ಟಿಕರ್ತನು ಯೇಸು ಕ್ರಿಸ್ತನನ್ನು, ನಮ್ಮ ರಕ್ಷಕನು, ನಮ್ಮ ಒಡೆಯನನ್ನು ನಾವು ಪ್ರೀತಿಸುವಂತವರಾಗಿದ್ದೇವೆ. ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಈ ಲೋಕದಲ್ಲಿ ಜೀವಿಸುವಾಗ ಕತ್ತಲೆಯ ಜೀವಿತ, ನಾಶನದ ಮಾರ್ಗ, ಪಾಪದ ಜೀವಿತ, ಕೊನೆಯದಾಗಿ ಮರಣಕ್ಕೆ ತುತ್ತಾಗಿ ನರಕದಲ್ಲಿ ಬೀಳುವಂತ ಜೀವಿತ ನಮ್ಮದಾಗಿತ್ತು. ನಮ್ಮನ್ನು ದೇವರು ಪ್ರೀತಿಸಿ ತನ್ನ ಒಬ್ಬನೇ ಮಗನಾದಂತ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟು, ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡೆಯಬೇಕೆಂಬುದಾಗಿ ತನ್ನ ಪ್ರಿಯ ಕುಮಾರನಾದಂತ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟನು. ಆತನನ್ನು ನಂಬುವವರು ಎಲ್ಲರೂ ನಿತ್ಯ ಜೀವವನ್ನು ಹೊಂದಿಕೊಳ್ಳುತ್ತಾರೆ. ಹಾಗಾದರೆ ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಈ ಲೋಕವನ್ನು ನಂಬುತ್ತಾ ಇದ್ದೇವಾ? ಸೃಷ್ಟಿಕರ್ತನಾದಂತ ಯೇಸು ಕ್ರಿಸ್ತನನ್ನು ನಾವು ನಂಬುತ್ತಾ ಇದ್ದೇವಾ?
ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ದೇವರೊಟ್ಟಿಗೆ ಅನ್ಯೋನ್ಯತೆಯಲ್ಲಿದ್ದೇವಾ? ಲೋಕದೊಟ್ಟಿಗೆ ಅನ್ಯೋನ್ಯತೆಯಲ್ಲಿದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಒಂದು ವೇಳೆ ನಾವು ಲೋಕದೊಟ್ಟಿಗೆ ಅನ್ಯೋನ್ಯತೆಯಲ್ಲಿದ್ದುಕೊಂಡು ಲೋಕದೊಟ್ಟಿಗೆ ಪ್ರೀತಿ ಪ್ರೇಮ ಮಾಡುತ್ತಾ ಲೋಕದ ಆಸೆಗಳು ನಮ್ಮ ಜೀವಿತದಲ್ಲಿ ಇರುವುದಾದರೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಪಾಪ, ವ್ಯಭಿಚಾರ, ಕುಡಿಕತನ ಮುಂತಾದ ಕಾರ್ಯಗಳಲ್ಲಿ ಲೋಕದವುಗಳು ನಮ್ಮ ಜೀವಿತದಲ್ಲಿ ಇರುವುದಾದರೆ ದೇವರ ಮೇಲಣ ಪ್ರೀತಿ ನಮ್ಮಲ್ಲಿಲ್ಲ ಎಂಬುದಾಗಿ ಸ್ಪಷ್ಟವಾಗಿ ತೋರುವಂತದಾಗಿದೆ. ನಮ್ಮಲ್ಲಿ ದೇವರ ಪ್ರೀತಿ, ಯೇಸು ಕ್ರಿಸ್ತನ ಪ್ರೀತಿ ಇರುವಾಗ ಲೋಕದ ಪ್ರೀತಿ ನಮ್ಮಲ್ಲಿರುವುದಿಲ್ಲ, ಲೋಕದ ಆಸೆಗಳು ನಮ್ಮಲ್ಲಿರುವುದಿಲ್ಲ, ಕಣ್ಣಿನ ಆಸೆ ಇರುವುದಿಲ್ಲ, ಬದುಕು ಬಾಳಿನ ಡಂಬ ನಮ್ಮ ಜೀವಿತದಲ್ಲಿ ಇರುವಂತದಿಲ್ಲ. ಯಾಕೆ ಎಂಬುದಾಗಿ ನೋಡುವಾಗ ಸರ್ವ ಸೃಷ್ಟಿಕರ್ತನು ಯೇಸು ಕ್ರಿಸ್ತನನ್ನು ನಾವು ಪ್ರೀತಿಸುತ್ತೇವೆ, ಯೇಸು ಕ್ರಿಸ್ತನೊಟ್ಟಿಗೆ ನಾವು ಜೀವಿಸುತ್ತಾ ಇದ್ದೇವೆ, ಯೇಸು ಕ್ರಿಸ್ತನೊಟ್ಟಿಗೆ ನಾವು ಸಹವಾಸದಲ್ಲಿದ್ದೇವೆ. ಆ ವಿಷಯವಾಗಿ ಲೋಕದ ಯಾವುದೇ ಆಸೆಗಳು ನಮ್ಮ ಜೀವಿತದಲ್ಲಿ ಇರುವಂತದಲ್ಲ. ಈ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ ಎಂಬುದಾಗಿ ನೋಡುವಾಗ ಅನೇಕ ಜನರು ಕೇಳುವಂತವರಾಗಿದ್ದಾರೆ. ನಾವು ಲೋಕದಲ್ಲಿ ಜೀವಿಸುತ್ತೇವೆ, ನಮಗೆ ಲೋಕದ ಆಸೆಗಳಿದೆ, ಕಣ್ಣಿನ ಆಸೆ ಇದೆ, ಬದುಕು ಬಾಳಿನ ಡಂಬ ಇದೆ, ಅನೇಕ ಕಾರ್ಯ ಚಟುವಟಿಕೆಗಳು ನಮ್ಮ ಜೀವಿತದಲ್ಲಿದೆ. ಹಾಗಾದರೆ ದೇವರ ಮೇಲಿನ ಪ್ರೀತಿ ನಮ್ಮಲ್ಲಿ ಇಲ್ಲ ಎಂಬುದಾಗಿ ಅನೇಕ ಜನರು ಕೇಳುತ್ತಾರೆ. ಅದೇ ರೀತಿಯಾಗಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದನು. 100ಕ್ಕೆ 100ರಷ್ಟು ಮನುಷ್ಯನಾಗಿದ್ದನು, 100ಕ್ಕೆ 100ರಷ್ಟು ದೇವರಾಗಿದ್ದನು. ಆದಾಗಲೂ ಕೂಡ ಲೋಕದಿಂದ ಪ್ರತ್ಯೇಕಿಸಲ್ಪಟ್ಟವನಾಗಿ ದೇವರೊಟ್ಟಿಗೆ ಅನ್ಯೋನ್ಯತೆಯಲ್ಲಿದ್ದು ಆತನಿಗೆ ಕೊಡಲ್ಪಟ್ಟಂತ ಕೆಲಸ, ಜವಾಬ್ದಾರಿ ಆತನು ನಿಭಾಯಿಸಿದನು. ನಮಗೂ ಕೂಡ ಕೊಡಲ್ಪಟ್ಟಂತ ಜವಾಬ್ದಾರಿಯನ್ನು ನಾವು ನಿಭಾಯಿಸುತ್ತಾ ಇದ್ದೇವಾ? ನಾವು ಅದನ್ನು ಕೈಕೊಂಡು ನಡೀತಾ ಇದ್ದೇವಾ? ಲೋಕವನ್ನು ಪ್ರೀತಿಸಬೇಡ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಲೋಕದ ಆಸೆಗೆ ಒಳಗಾಗಬೇಡ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಲೋಕದ ಆಸೆಗಳು ಗತಿಸಿ ಹೋಗುತ್ತವೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾವು ಗತಿಸಿ ಹೋಗುವಂತ ಸಂಗತಿಗಳ ಹಿಂದೆ ಓಡುತ್ತಾ ಇದ್ದೇವಾ? ನಮ್ಮ ಜೀವಿತದಲ್ಲಿ ನಿತ್ಯ ನಿರಂತರವೂ ಇರುವಂತ ಒಂದು ಸಂಗತಿ ಅದು ಯೇಸು ಕ್ರಿಸ್ತನಾಗಿದ್ದಾನೆ. ನಾವು ಯೇಸು ಕ್ರಿಸ್ತನನ್ನು ಹಿಂಬಾಲಿಸುವಾಗ, ಯೇಸು ಕ್ರಿಸ್ತನನ್ನು ಕೈಕೊಂಡು ನಾವು ನಡೆಯುವಾಗ, ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಡುವಾಗ ನಮ್ಮ ಜೀವಿತ ಯಾವಾಗಲೂ ನಿತ್ಯ ನಿರಂತರವಾಗಿ ಶಾಶ್ವತವಾಗಿರುವಂತದಾಗಿದೆ. ಲೋಕವು ಗತಿಸಿ ಹೋಗುತ್ತದೆ, ಲೋಕದಲ್ಲಿರ್ತಕ್ಕಂಥ ಎಲ್ಲ ಆಸೆಗಳು ಗತಿಸಿ ಹೋಗುತ್ತವೆ, ಲೋಕದಲ್ಲಿರ್ತಕ್ಕಂಥ ಪ್ರೀತಿ ಇಲ್ಲದಂತಾಗುತ್ತದೆ. ಆದರೆ ಯೇಸು ಕ್ರಿಸ್ತನಲ್ಲಿ ಇಟ್ಟಂತ ಪ್ರೀತಿ, ನಂಬಿಕೆ ಅದು ಶಾಶ್ವತವಾಗಿ ಇರುವಂತದಾಗಿದೆ.
ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮ ಜೀವಿತವನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ದೇವರ ಮೇಲಣ ಪ್ರೀತಿ ನಮ್ಮಲ್ಲಿ ಯಾವ ರೀತಿಯಾಗಿದೆ? ನಮ್ಮ ಪ್ರೀತಿ ಲೋಕದ ಮೇಲೆ ಇದೆನಾ, ದೇವರ ಮೇಲೆ ಇದೆನಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಒಂದು ವೇಳೆ ನಮ್ಮ ಪ್ರೀತಿ ಲೋಕದ ಮೇಲೆ ಇರುವುದಾದರೆ ಲೋಕದ ಸಂಗತಿಗಳು ಗತಿಸಿ ಹೋಗುತ್ತವೆ ಎಂಬುದಾಗಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ನೋಡುತ್ತಾ ಇದ್ದೇವೆ. ಈ ಲೋಕದ ಸಂಗತಿಗಳನ್ನು ಬಿಟ್ಟವರಾಗಿ, ಲೋಕದ ಪ್ರೀತಿಯನ್ನು ಬಿಟ್ಟವರಾಗಿ ದೇವರನ್ನು ಪ್ರೀತಿಸುವಂತವರಾಗೋಣ. ಯೇಸು ಕ್ರಿಸ್ತನನ್ನು ಪ್ರೀತಿಸುವಂತವರಾಗೋಣ. ಯೇಸು ಕ್ರಿಸ್ತನ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೆಯುವಂತವರಾಗೋಣ. ಈ ಲೋಕದ ಜನರು ನಮಗೆ ಏನೆಲ್ಲ ಕೊಡುವುದಕ್ಕಾಗುವುದಿಲ್ಲವೋ, ಯೇಸು ಕ್ರಿಸ್ತನು ನಮಗೆ ವಾಗ್ದಾನದ ಮೂಲಕ ಎಲ್ಲವನ್ನು ಅನುಗ್ರಹಿಸಿದ್ದಾನೆ. ಯೇಸು ಕ್ರಿಸ್ತನನ್ನು ನಾವು ಕೈಕೊಂಡು ನಡೆಯುವಂತವರಾಗೋಣ. ಪ್ರತಿನಿತ್ಯ ಈ ವಾಗ್ದಾನವನ್ನು ನಾವು ಕೈಕೊಂಡು ನಡೆಯುವುದಾದರೆ ಈ ಲೋಕದ ಪ್ರೀತಿ ನಮಗೆ ಯಾವುದಕ್ಕೂ ಬೇಡವಾಗುತ್ತದೆ. ಯಾಕೆ ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನೇ ಸ್ವತಃ ನಮ್ಮೊಟ್ಟಿಗೆ ಮಾತನಾಡುತ್ತಾನೆ. ಯೇಸು ಕ್ರಿಸ್ತನ ವಾಕ್ಯಗಳು ನಮ್ಮೊಟ್ಟಿಗಿದೆ. ಯೇಸು ಕ್ರಿಸ್ತನ ಪ್ರೀತಿ ಅದು ಶಾಶ್ವತವಾದದ್ದಾಗಿದೆ. ಈ ಲೋಕದ ಜನರು ನಮ್ಮನ್ನು ಪ್ರೀತಿಸುತ್ತಾರೆ, ಸಮಯ ಬಂದಾಗ ಹೀಯಾಳಿಸುತ್ತಾರೆ, ಕೀಳಾಗಿ ನೋಡುತ್ತಾರೆ. ಆದರೆ ಯೇಸು ಕ್ರಿಸ್ತನು ನಾವು ಪಾಪಿಗಳಾಗಿದ್ದಾಗಲೂ, ಯಾವುದೇ ಕೆಲಸಕ್ಕೆ ಬಾರದವರಾಗಿದ್ದಾಗಲೂ ನಮ್ಮನ್ನು ಕರೆದು ತನ್ನ ಮಗನು ಮಗಳು ಎಂಬುದಾಗಿ ಕರೆದಿದ್ದಾನೆ. ತನ್ನ ರಾಯಭಾರಿಗಳನ್ನಾಗಿ ಮಾಡಿಕೊಂಡಿದ್ದಾನೆ, ರಾಜ್ಯ ವಂಶಸ್ಥರನ್ನಾಗಿ ಮಾಡಿಕೊಂಡಿದ್ದಾನೆ, ಯಾಜಕರನ್ನಾಗಿ ಮಾಡಿಕೊಂಡಿದ್ದಾನೆ, ದೇವರ ಸೇವಕರೆಂಬುದಾಗಿ ನಮ್ಮನ್ನು ಮಾಡಿದ್ದಾನೆ. ಇಷ್ಟೆಲ್ಲ ಯೇಸು ಕ್ರಿಸ್ತನು ನಮ್ಮ ವಿಷಯವಾಗಿ ಮಾಡಿದ್ದಾನೆ ಎಂಬುದಾಗಿ ನೋಡಿದಾಗಲೂ ಕೂಡ ನಾವು ಲೋಕವನ್ನು ಪ್ರೀತಿಸುತ್ತಾ ಇರುವುದಾದರೆ ದೇವರ ಪ್ರೀತಿ ನಮ್ಮಲ್ಲಿಲ್ಲ. ಈ ಒಂದು ಸುಂದರ ಸಮಯವಾಗಿದೆ. ಯೇಸು ಕ್ರಿಸ್ತನನ್ನು ನಾವು ಬಲವಾಗಿ ಹಿಡಿದುಕೊಂಡು, ಯೇಸು ಕ್ರಿಸ್ತನನ್ನು ಪ್ರೀತಿಸುತ್ತಾ, ಯೇಸು ಕ್ರಿಸ್ತನ ಪ್ರೀತಿಯಲ್ಲಿ ನಾವು ನಿತ್ಯ ನಿರಂತರವಾಗಿದ್ದುಕೊಂಡು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.